Hello everyone, welcome to Savi Anu vlogs. ಇವತ್ತು ಶ್ರಾವಣದ ಮಂಗಳವಾರ. ನಾನಿಲ್ಲಿ ಮಂಗಳಗೌರಿ ಪೂಜೆ ಮಾಡಬೇಕು ಅಂತ ಇದ್ದೀನಿ. ಆ ವ್ಲಾಗ್ನ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಿದ್ದೀನಿ. ನನ್ನ ಮಗ ಇವತ್ತು ನಾಲ್ಕು ಗಂಟೆಗೆ ಎದ್ದಿದ್ದ. ಅವನಿಗೆ ಹಾಲು ಕುಡಿಸಿ ಮಲಗಿಸ್ಬಿಟ್ಟು ಮತ್ತೆ ನಾನು ಮನೆ ಕೆಲಸ ಮಾಡೋಕ್ಕೆ ಶುರು ಮಾಡಿದೆ ಪೂಜೆಗೆ ಅಂತ. ನಾನು ನಿನ್ನೆನೇ ನೈಟ್ ಈ ಥರ ಡೆಕೋರೇಷನ್ ಮಾಡಿದ್ದೆ, ಬೆಳಿಗ್ಗೆ ಪೂಜೆಗೆ ಹೆಲ್ಪ್ ಆಗುತ್ತೆ ಅಂತ. ಮತ್ತು ಪೂಜೆಗೆ ಏನು ಬೇಕು ಎಲ್ಲ ಆ ಟೇಬಲ್ ಮೇಲೆ ತಂದು ಇಟ್ಕೊಂಡಿದ್ದೆ, ಪೂಜೆಗೆ ಹೆಲ್ಪ್ ಆಗುತ್ತೆ ಅಂತ ಮಾರ್ನಿಂಗು. ನಾನಿಲ್ಲಿ ಫಸ್ಟ್ ಮನೆ ಒಳಗಡೆ ಕಸ ಗುಡಿಸಿ ನೆಲ ಒರೆಸ್ಕೊಂಡೆ. ಆಮೇಲೆ ಬೆಳಕಾಗಿಂದ ಆಚೆಗಡೆ ಬಂದುಬಿಟ್ಟು ನಾನು ಕಸ ಹೊಡೆದು ನೆಲ ಒರೆಸಿ ಹಾಗೆ ರಂಗೋಲಿನೂ ಹಾಕಿದೆ. ಹಾಗೆ ಒಳಗೆ ಬಂದು ನೋಡಿದರೆ ನನ್ನ ಮಗ ಇನ್ನೂ ಮಲಗಿದ್ದ. ಹಾಗಾಗಿ ನಾನು ತಲೆ ಸ್ನಾನ ಮಾಡಿದರೆ ಆಯಿತು ಅಂತ ತಲೆ ಸ್ನಾನನೂ ಮಾಡ್ಕೊಂಡು ಬಂದು ಪೂಜೆಗೆ ಈಗ ರೆಡಿ ಮಾಡ್ಕೊಳ್ತಿದ್ದೀನಿ. ಈ ಮಂಗಳಗೌರಿ ವ್ರತನ ಶ್ರಾವಣದಲ್ಲಿ ಬರುವ ಮಂಗಳವಾರ ಮಾಡಬೇಕ್ರಿ. ನಾ ಇದು ಮದುವೆ ಆದ ವರ್ಷದಿಂದನೇ ಪ್ರಾರಂಭ ಮಾಡಿದ್ದು. ಇದು ಮೂರನೇ ವರ್ಷ ನಂದು ಇದು ಮಂಗಳಗೌರಿ ಪೂಜೆ. ನಾನಿಲ್ಲಿ ಈ ಸ್ಟೀಲಿನ ಡಬ್ಬೆ ಯಾಕೆ ಇಟ್ಕೊಂಡಿದ್ದೀನಿ ಅಂದರೆ ಫೋಟೋನ ಇಟ್ಕೊಳ್ಳೋಕ್ಕೆ ಸಪೋರ್ಟ್ ಇರಲಿ ಅಂತ ಇಟ್ಕೊಂಡಿದ್ದೀನಿ. ಈಗ ಗೌರಿ ಫೋಟೋನೂ ಇಟ್ಟಿದ್ದೀನಿ. ನಾನಿಲ್ಲಿ ಒಂದು ಪ್ಲೇಟಲ್ಲಿ ಅಕ್ಕಿನ ಹಾಕಿಟ್ಕೊತಿದ್ದೀನಿ. ಅದ್ರ ಮೇಲ್ಗಡೆನೇ ಇವಾಗ ಒಂದು ಚರಿಗೆಯಲ್ಲಿ ನೀರು ಹಾಕಿ ಇಟ್ಕೊಂಡಿದ್ದೀನಿ. ನೀವು ನೀರಾದರೂ ಹಾಕ್ಬೋದು ಅಥವಾ ಅಕ್ಕಿನಾದರೂ ಹಾಕಿಟ್ಕೋಬೋದು. ನಾನಿಲ್ಲಿ ನೀರು ಹಾಕ್ಕೊಂಡಿದ್ದೀನಿ. ಆ ನೀರೊಳಗಡೆ ಇವಾಗ ಹನ್ನೊಂದು ರೂಪಾಯಿ ಕಾಯಿನ್ನ ಹಾಕ್ತಿದ್ದೀನಿ. ಮತ್ತು ಅದ್ರ ಒಳಗಡೆ ಅರಿಶಿನ ಕುಂಕುಮನೂ ಹಾಕ್ಬೇಕ್ರಿ. ನಾನಿಲ್ಲಿ ಒಂದು ಕಾಯಿಗೆ ಬೆಳ್ಳಿ ಮುಖನ ಕಟ್ಟಿಟ್ಕೊಂಡಿದ್ದೀನಿ. ಈಗ ವೀಳ್ಯದೆಲೆನ ಚರಿಗೆ ಮೇಲೆಲ್ಲ ಜೋಡಿಸ್ಕೊಳ್ತಿದ್ದೀನಿ ಈ ಬೆಳ್ಳಿ ಮುಖ ಇಟ್ಕೊಳ್ಳಿಕ್ಕೆ ಅಂತ. ನಾನಿಲ್ಲಿ ಮಾವಿನ ಎಲೆನೂ ಜೋಡಿಸ್ಕೊಳ್ತಿದ್ದೀನಿ ರೀ ವೀಳ್ಯದೆಲೆ ಜೊತೆ. ನೀವು ಬೇಕಿದ್ದರೆ ವೀಳ್ಯದೆಲೆ ಅಷ್ಟಾನಾದರೂ ಇಟ್ಕೋಬೋದು ಅಥವಾ ಮಾವಿನ ಎಲೆ ಆದರೂ ಇಟ್ಕೊಳ್ಬೋದು ರೀ. ನಾನಿಲ್ಲಿ ಎರಡೂ ಇಟ್ಕೊಳ್ತಿದ್ದೀನಿ. ಈ ಮಂಗಳಗೌರಿ ಪೂಜೆನ ಐದು ವರ್ಷನಾದರೂ ಮಾಡ್ಬೋದು ರೀ, ಒಂಬತ್ತು ವರ್ಷನಾದರೂ ಮಾಡ್ಬೋದು. ನಿಮಗೆ ಹೇಗೆ ಅನುಕೂಲ ಆಗುತ್ತೆ ಹಾಗೆ ಮಾಡ್ಕೋಬೋದು ರೀ. ನಾನಿಲ್ಲಿ ಐದು ವರ್ಷ ಮಾಡಬೇಕು ಅಂದ್ಕೊಂಡಿದ್ದೀನಿ. ಇವಾಗ ನಾನಿಲ್ಲಿ ಕೆಂಪು ಬ್ಲೌಸ್ ಪೀಸ್ನ ಈ ರೀತಿ ಫೋಲ್ಡ್ ಮಾಡಿ ಇಟ್ಕೊಂಡಿದ್ದೆ. ಇವಾಗ ಅದನ್ನು ನಾ ಇಲ್ಲಿ ಹಾಕ್ಕೊಳ್ತಿದ್ದೀನಿ ರೀ. ಈ ಬ್ಲೌಸ್ ಪೀಸ್ನ ನಾವು ಫಸ್ಟ್ ವರ್ಷ ಏನು ಉಪಯೋಗಿಸಿರ್ತೀವಲ್ವ ಪೂಜೆಗೆ, ಆ ಬ್ಲೌಸ್ ಪೀಸ್ನೇ ನಾವು ಇಲ್ಲಿ ಐದು ವರ್ಷವೂ ಯೂಸ್ ಮಾಡ್ಕೋಬೇಕ್ರಿ.
ಇವಾಗ ನೀಟಾಗಿ ಫೋಲ್ಡಿಂಗ್ಸ್ನ ನಾನಿಲ್ಲಿ ಸ್ಪ್ರೆಡ್ ಮಾಡ್ಕೊಳ್ತಿದ್ದೀನಿ. ನೋಡೋಕೆ ಎಷ್ಟು ಚಂದ ಕಾಣುತ್ತೆ ರೀ ಇದು. ಇದು ಈ ವರ್ಷದ ಫಸ್ಟ್ mangalagouri pooje ರೀ. ಕೆಲವೊಮ್ಮೆ ಶ್ರಾವಣದಲ್ಲಿ ಐದು ಮಂಗಳವಾರ ಬರ್ತಾವ್ರಿ, ಕೆಲವೊಮ್ಮೆ ನಾಲ್ಕು ಬರ್ತಾವ್ರಿ. ಈ ವರ್ಷ ನಾಲ್ಕು ಮಂಗಳವಾರ ಬಂದಿದ್ದಾವೆ. ಹಾಗಾಗಿ ನಾವಿಲ್ಲಿ ನಾಲ್ಕು ದಿನ ಈ ಪೂಜೆನ ಮಾಡ್ಕೊಳ್ಬೇಕ್ರಿ. ನಾನಿಲ್ಲಿ ಗೌರಿಗೆ ಗುಂಡ್ಗಡ್ಗಿನ ಹಾಕ್ಕೊಳ್ತಿದ್ದೀನಿ ರೀ. ನಿಮ್ಮ ಹತ್ರ ಇದ್ದರೆ ಹಾಕೋಬೋದು, ಇಲ್ಲಾಂದರೆ ಇಲ್ಲ. ನಾನಿಲ್ಲಿ ಮತ್ತು ಗೆಜ್ಜೆ ವಸ್ತ್ರನೂ ಹಾಕ್ಕೊಳ್ತಿದ್ದೀನಿ ರೀ. ಈ ಗೆಜ್ಜೆ ವಸ್ತ್ರದಲ್ಲಿ ಇವು ಇಪ್ಪತ್ತೊಂದು ಮಣಿ ಇರ್ಬೇಕು ರೀ. ಹಾಗೆ ಎಣಿಸ್ಕೊಂಡ್ಬಿಟ್ಟು ತೊಗೋಬೇಕು. ಹಾಗೆ ನಾನಿಲ್ಲಿ ಫೋಟೋಗೆ ಅರ್ಶಿನ ಕೊಂಬನ್ನ ಕಟ್ಬಿಟ್ಟು ಅದನ್ನು ಹಾಕ್ತಿದ್ದೀನಿ. ಇವಾಗ ನಾನಿಲ್ಲಿ ಮೂಗ್ನತ್ತು, ತಾಳಿ ಹಾಗೂ ಕಾಲುಂಗುರನ ಹಾಕೋತಿದ್ದೀನಿ ರೀ. ಇವಾಗ ನಾನಿಲ್ಲಿ ಮೂಗ್ನತ್ತು ಹಾಕಿದೆ. ಹಾಗೆ ಇವನ್ನ ಕಾಲುಂಗುರನ ನಾನು ಥ್ರೆಡ್ಡಲ್ಲಿ ಕಟ್ಟಿಟ್ಕೊಂಡಿದ್ದೆ, ಅದನ್ನು ಹಾಕಿದೆ. ಮತ್ತು ಈಗ ತಾಳಿನೂ ಹಾಕ್ತಿದ್ದೀನಿ ರೀ. ಹಾಗೆ ನಿಮ್ಮ ಕಡೆ ಯಾವ ಜ್ಯುವೆಲ್ರಿ ಇರುತ್ತೆ ಅದನ್ನು ನೀವು ಗೌರಿಗೆ ಹಾಕ್ಬೋದು ರೀ. ನಾನಿಲ್ಲಿ ಒಂದು ನೆಕ್ಲೆಸ್ನ ಹಾಕ್ಕೊಂಡೆ. ಇವಾಗ ನಾನಿಲ್ಲಿ ಒಂದು ಹಸಿರು ಬ್ಲೌಸ್ ಪೀಸ್ನ ತೊಗೊಂಡ್ಬಿಟ್ಟು ಮಡಚಿಟ್ಟಿದ್ದೆ, ಅದನ್ನು ನಾನಿಲ್ಲಿ ಗೌರಿ ತಲೆ ಮೇಲ್ಭಾಗದಲ್ಲಿ ಹಾಕ್ತಿದ್ದೀನಿ ರೀ. ಈ ಬ್ಲೌಸ್ ಪೀಸು ಕೂಡ ಮೊದಲನೇ ವರ್ಷದಲ್ಲಿ ನಾವು ಯಾವುದು ಉಪಯೋಗಿಸಿರ್ತೀವಿ ಅದೇ ಆಗಿರ್ಬೇಕು ರೀ. ಅದನ್ನು ನಾನಿಲ್ಲಿ ಮಡಚಿದ್ದು ಹಾಕ್ತಿದ್ದೀನಿ. ನಾನಿಲ್ಲಿ ಪೂಜೆಗೆ ಅಂತ ಗಣೇಶನ ಇಟ್ಕೊಂಡಿದ್ದೀನಿ ಪಕ್ಕದಲ್ಲಿ, ಅದಕ್ಕೂ ಪೂಜೆನ ಮಾಡ್ತಿದ್ದೀನಿ. ನಾನಿಲ್ಲಿ ಪೂಜೆಗಂತ ಗಂಧನ ತೇದು ಇಟ್ಕೊಂಡಿದ್ದೆ, ಅದನ್ನು ಕೂಡ ಹಚ್ಕೊಂಡ್ಬಿಟ್ಟು ಕುಂಕುಮನೂ ಹಚ್ಕೊಳ್ತಿದ್ದೀನಿ. ನಾನಿವಾಗ ದೀಪನೂ ಇಟ್ಕೊಂಡಿದ್ದೀನಿ. ಇವಾಗ ನಾನು ಎರಡು ಸೈಡು ಬಳೆ ಇಡ್ತಿದ್ದೀನಿ. ಹಾಗೆ ಇಲ್ಲಿ ಕಂಕಣನೂ ಇಟ್ಕೊಂಡಿದ್ದೀನಿ. ಗೌರಿಗೆ ಉಡಿ ತುಂಬೋಕ್ಕೆ ಕೊಬ್ಬರಿ ಬಟ್ಲ ತೊಗೊಂಡ್ಬಿಟ್ಟು ಎರಡು ಬಾಳೆಹಣ್ಣು ಇಟ್ಟಿದ್ದೀನಿ, ವೀಳ್ಯದೆಲೆ ಇಟ್ಟಿದ್ದೀನಿ, ಮತ್ತು ಕಡಲೆಕಾಳನ್ನು ಹಾಕಿ ಇಟ್ಕೊಂಡಿದ್ದೀನಿ, ಮತ್ತು ಅರ್ಶಿನ ಕೊಂಬನ್ನ ಇಟ್ಕೊಂಡಿದ್ದೀನಿ, ಅಡಿಕೆ ಬೆಟ್ಟನೂ ಇಟ್ಕೊಂಡಿದ್ದೀನಿ. ಇದನ್ನೆಲ್ಲ ಇಟ್ಬಿಟ್ಟು ಗೌರಿಗೆ ಉಡಿ ತುಂಬೇಕ್ರಿ.
ನಾನಿಲ್ಲಿ ಗೌರಿಗೆ ಹೂಗಳಿಂದ ಅಲಂಕಾರ ಮಾಡ್ತಿದ್ದೀನಿ ರೀ. ನಾನಿಲ್ಲಿ ಗೌರಿಗೆ ಹೂ ಹಾಕೋದಾದಮೇಲೆ ಉಡಿನ ತುಂಬ್ಕೊಳ್ತೀನಿ ರೀ. ಉಡಿ ತುಂಬಿದ ಮೇಲೆ ದೀಪನ ಎಲ್ಲ ಹಚ್ಕೊಳ್ತೀನಿ ರೀ. ದೀಪ ಹಚ್ಚಿದಾದಮೇಲೆ ನಾನಿಲ್ಲಿ ಕಥೆನ ಓದೋಕ್ಕೆ ಸ್ಟಾರ್ಟ್ ಮಾಡಿದ್ದೀನಿ. ಇದು mangalagouri vrata ಅಂತ ಒಂದು ಬುಕ್ ಸಿಗುತ್ತೆ ರೀ. ಆ ಬುಕ್ಕನ್ನೇ ನಾನಿಲ್ಲಿ ಓದ್ತಿರೋದು. ನಾನಿಲ್ಲಿ ಕತೆ ಓದುವಾಗ ನನ್ನ ಮಗ ಎದ್ದುಬಿಟ್ಟಿದ್ದ ರೀ. ಹಾಗಾಗಿ ನಮ್ಮಕ್ಕ ಅವ್ನು ಕರ್ಕೊಂಡು ಬಂದುಬಿಟ್ಟು ನನ್ನ ಮುಂದೆ ಹಾಸಿ ಮಲಗಿಸಿದ್ರು. ಅವನು ನಾನು ಕತೆ ಓದೋದನ್ನ ಕೇಳ್ತಿದ್ದ. ನಾನಿಲ್ಲಿ ಕತೆ ಓದಿದಾದಮೇಲೆ ನನ್ನ ಮಗನ ಎತ್ಕೊಂಡು ಕುಂತಿದ್ದೆ. ಆವಾಗ ಅವನಿಗೆ ನಾನೇನು ಹೇಳ್ತಿದ್ದೆ ಅಂದರೆ, ಲಾಸ್ಟ್ ಇಯರು ನೀನು ಪೂಜೆ ಮಾಡುವಾಗ ಹೊಟ್ಟೆ ಒಳಗಡೆ ಇದ್ದಿ, ಇವಾಗ ಆಚೆ ಬಂದಿದ್ದೀಯ, ನಮಸ್ಕಾರ ಮಾಡು ಅಂತೇಳಿ ಅವನ ಕೈನ ತೊಗೊಂಡ್ಬಿಟ್ಟು ನಮಸ್ಕಾರ ಮಾಡಿಸ್ತಿದ್ದೆ ದೇವರಿಗೆ. ನಾನಿಲ್ಲಿ ಪೂಜೆ ಮಾಡುವಾಗ ನಮ್ಮ ಅಕ್ಕ ಮತ್ತು ಅಮ್ಮ ಸೇರಿ ಅಡುಗೆನ ಮಾಡಿದರು ರೀ. ನಾವಿಲ್ಲಿ ನೈವೇದ್ಯಕ್ಕೆ ಅಂತ ಹೋಳಿಗೆ, ಹಪ್ಪಳ, ಸಂಡಿಗೆ, ಅನ್ನ, ಸಾಂಬಾರು ಮತ್ತು ಬದ್ನೆಕಾಯಿ ಪಲ್ಯ, ಕೋಸಂಬರಿನ ಮಾಡಿದ್ವಿ ರೀ. ನಾನಿವಾಗ ನೈವೇದ್ಯನ ಮಾಡ್ತಿದ್ದೀನಿ. ನೈವೇದ್ಯ ಆದಮೇಲೆ ನಾನಿಲ್ಲಿ ಮಂಗಳಾರತಿನ ಮಾಡ್ತಿದ್ದೀನಿ. ಮಂಗಳಾರತಿ ಆದಮೇಲೆ ನಾನು ಮಂಗಳಾರತಿ ಒಂದು ಸಾಂಗ್ ಹಾಡ್ತೇನೆ ರೀ.
ಆರತಿ ಮಂಗಳಾರತಿ ಮಂಗಳ ಗೌರಿಗೆ ಮಂಗಳಾರತಿ, ಆರತಿ ಆರತಿ ಮಂಗಳಾರತಿ ಮಂಗಳ ಗೌರಿಗೆ ಮಂಗಳಾರತಿ. ಆರತಿ ತಾಯಿ ಮಂಗಳ ಗೌರಿ ಬಾರಮ್ಮ ದೇವಿ ಶ್ರೀ ಗೌರಿ, ಆರತಿ ತಾಯಿ ಮಂಗಳ ಗೌರಿ ಬಾರಮ್ಮ ದೇವಿ ಶ್ರೀ ಗೌರಿ, ಆರತಿ ಆರತಿ ಮಂಗಳಾರತಿ ಮಂಗಳ ಗೌರಿಗೆ ಮಂಗಳಾರತಿ. ನಾರಿಯರೆಲ್ಲರೂ ಪ್ರೇಮದಿಂದೆತ್ತಿರಿ ನವರತ್ನದಾರತಿ ಶ್ರೀ ಗೌರಿಗೆ, ನಾರಿಯರೆಲ್ಲರೂ ಪ್ರೇಮದಿಂದೆತ್ತಿರಿ ನವರತ್ನದಾರತಿ ಶ್ರೀ ಗೌರಿಗೆ. ಆರತಿ ಆರತಿ ಮಂಗಳಾರತಿ ಮಂಗಳ ಗೌರಿಗೆ ಮಂಗಳಾರತಿ. ಪರಮ ಸಂತೋಷದಿಮ್ಮೆತ್ತಿರೆ ಆರತಿ, ಆಡುತ್ತ ಪಾಡುತ್ತ ನಲಿಯುತ್ತ. ಪರಮ ಸಂತೋಷದಿಮ್ಮೆತ್ತಿರೆ ಆರತಿ, ಆಡುತ್ತ ಪಾಡುತ್ತ ನಲಿಯುತ್ತ. ಆರತಿ ಆರತಿ ಮಂಗಳಾರತಿ.
ಮಂಗಳಾರತಿ ಮುಗಿಸಿಂದ ನಾನಿಲ್ಲಿ ಉಡಿನ ತುಂಬಿಸ್ಕೊಳ್ತಿದ್ದೀನಿ. ಉಡಿ ತುಂಬಿಸ್ಕೊಂಡ್ಬಿಟ್ಟು ನಾನು ಇಲ್ಲಿ ಮತ್ತು ಐದು ಜನಕ್ಕೆ ಸಾಯಂಕಾಲ ಉಡಿ ತುಂಬಿರ್ತೀನಿ ರೀ. ಈ ಲಾಗ್ನ ಇಲ್ಲಿಗೆ ನಾನು ಎಂಡ್ ಮಾಡ್ತಾಯಿದ್ದೀನಿ. ಈ ಲಾಗು ಇಷ್ಟ ಆಗಿದ್ದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಹಾಗೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.